ಯಾರಪ್ಪ ಅಂದ್ರೆ ಜಂಬಣ್ಣ ಅಮರಚಿತ್ತ ಎಂಬುವರು ಏನು? ಅಲ್ಲಿ ಏನು ಪಠ್ಯಪೂರಕ ಅಧ್ಯಯನ ಪುಟ್ಟ ಹಕ್ಕಿಯನ್ನ ಬರೆದವ್ರು ಯಾರು? ಜಂಬಣ್ಣ ಅಮರಚಿತ್ತ ಎಂಬ ವ್ಯಕ್ತಿ. ಇವ್ರು ನೋಡ್ರಿ ಎಲ್ಲಪ್ಪ ಅಂತಂದ್ರೆ ಇವ್ರು ಎಷ್ಟರಲ್ಲಿ ಜನಿಸಿದ್ದಾರೆ ಅಂತ ನಿರ್ದಿಷ್ಟವಾಗಿ ಇಸ್ವಿಲಿ ದಾಖಲಾಗಿಲ್ಲ. ಆದ್ರೆ ಯಾವ ಸ್ಥಳದಲ್ಲಿ ಜನಿಸಿದಾರೆ ಅಂದ್ರೆ ರಾಯಚೂರಿನಲ್ಲಿ ಇವ್ರು ಏನ್ ಮಾಡಿದ್ದಾರೆ? ಜನನವನ್ನ ಹೊಂದಿದ್ದಾರೆ. ಆರೋಗ್ಯ ಇಲಾಖೆಯ ಅಧಿಕಾರಿಗಳಾಗಿ ಸಾಹಿತ್ಯಿಕ ಆಸಕ್ತಿಯನ್ನು ಬೆಳೆಸಿಕೊಂಡು ಸಾಂಸ್ಕೃತಿಕ ಲೋಕದಲ್ಲಿ ಕೆಲಸ ಮಾಡುತ್ತಿರುವವರು. ಏನಪ್ಪಾ ಅಂದ್ರೆ ಇವರು ಎಲ್ಲಿ ಯಾವ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇರ್ತಾರಂದ್ರೆ ಅಂದ್ರೆ ಆರೋಗ್ಯ ಇಲಾಖೆ ಅಂದ್ರೆ ಏನು? ಆರೋಗ್ಯ ಇಲಾಖೆಯಲ್ಲಿ ಏನ್ ಮಾಡ್ತಾರೆ ಇವರು? ಕೆಲಸವನ್ನ ನಿರ್ವಹಿಸ್ತಾ ಇರ್ತಾರೆ. ಆಮೇಲೆ ಏನ್ ಮಾಡ್ತಾರೆ ಅಂದ್ರೆ ಸಾಹಿತ್ಯದಲ್ಲಿ ಏನ್ ಮಾಡ್ತಾರೆ ಇವರು? ಆಸಕ್ತಿಯನ್ನ ಬೆಳೆಸ್ಕೋತಾರೆ. ಬೆಳೆಸ್ಕೊಂಡು ಅಲ್ಲಿ ಕೆಲಸವನ್ನ ನಿರ್ವಹಿಸ್ತಾ ಇರ್ತಾರೆ. ಇವರ ಕೃತಿಗಳು ಯಾವಪ್ಪ ಅಂದ್ರೆ ಮುಂಜಾವಿನ ಕೊರಳು, ಮತ್ತೆ ಅಲ್ಲಿ ನೋಡ್ರಿ ಬರ್ತೀನಿ, ಅದೋ ಜಗತ್ತಿನ ಆ ಕಾವ್ಯ, ಮಣ್ಣಲ್ಲಿ ಬಿರಿದ ಅಕ್ಷರ, ಪೆಟ್ರೋ ಮ್ಯಾಕ್ಸ್, ಒತ್ತವರು, ಮತ್ತೆ ಅಂಕುಶ ದೊಡ್ಡಿ ಎಂಬುದು ಏನು? ಇವೆಲ್ಲ ಇವರ ಪ್ರಮುಖ ಕೃತಿಗಳು. ನೆಕ್ಸ್ಟ್ ನೋಡ್ರಿ, ಇವರು ಬಂಡಾಯದ ಸತ್ವಯುತವಾದ ಕವಿಗಳಲ್ಲಿ ಒಬ್ಬರಾಗಿದ್ದು ತಮ್ಮ ಕೃತಿಗಳಲ್ಲಿ ಮಾನಸಿಕ ನೋವು, ಮನೋವ್ಯಥೆಯ ವಿಚಾರಗಳನ್ನು ತೋರಿಸಿಕೊಟ್ಟವರು. ಅವರ ಕೃತಿಗಳಲ್ಲಿ ಏನ್ ತೋರಿಸಿಕೊಟ್ಟಾರ ಅಂದ್ರೆ ಮಾನಸಿಕ ನೋವು ಮತ್ತೆ ಮನೋವ್ಯಥೆಯ ವಿಚಾರಗಳನ್ನು, ಅಂತಂದ್ರೆ ಮಾನಸಿಕವಾಗಿ ಯಾರು ನೋವನ್ನ ಅನುಭವಿಸಿರ್ತಾರಲ್ಲ ಅವರನ್ನ ಕುರಿತು, ಮತ್ತೆ ಮನೋವ್ಯಥೆಯ ವಿಚಾರಗಳಂತಂದ್ರೆ ಕೆಲವೊಂದು ವಿಷಯಗಳನ್ನ ಇವ್ರು ಏನ್ ಮಾಡಿದಾರೆ ಅದ್ರಲ್ಲಿ ಕೃತಿಗಳಲ್ಲಿ ಹೇಳಿದ್ದಾರೆ. ಅವರ ಹೆಸರೇನು? ಅಮರ ಚಿತ್ತ. ಅವ್ರು ಯಾವ ಪಠ್ಯಪೂರಕ ಅಧ್ಯಯನ ಬರ್ದಿದ್ದಾರೆ? ಹಾಗಾದ್ರೆ ನೋಡ್ರಿ, ಒಂದೇದು ಪಠ್ಯಪೂರಕ ಅಧ್ಯಯನ ಪುಟ್ಟ ಹಕ್ಕಿ, ಜಂಬಣ್ಣ ಅಮರ ಚಿತ್ತ. ಕಟ್ಟಿ ಕಟ್ಟಿ ಕೂಡಿಸಿ ಗೂಡು ಕಟ್ಟುವುದು ಪುಟ್ಟ ಹಕ್ಕಿ, ಬಿರುಗಾಳಿಯ ವಿರುದ್ಧ ಯುದ್ಧ ಸಾರುವುದು ಪುಟ್ಟ ಹಕ್ಕಿ, ಸುರಿವ ಸೋನೆ ಮಳೆಗೆ ಅಂಜಿ ಮನೆಯೊಳಗೆ ಅಡಗಿದವು ಗೂಡಿನಿಂದ ಹೊರಬಂದು ಕುಣಿಯುತ್ತ ಜಳಕ ಮಾಡುವುದು ಪುಟ್ಟ ಹಕ್ಕಿ. ಇವಾಗ ನಮಗೆ ಪ್ರತಿಯೊಬ್ಬರಿಗೂ ಏನ್ ಮುಖ್ಯ ವಾಸ ಮಾಡಕ್ಕೆ?
ಮನೆ.
ಮನೆ ಮುಖ್ಯ. ನಮ್ಮ ಮನುಷ್ಯರು ಎಲ್ಲ ಏನ್ ಮಾಡ್ತೀವಿ, ಈ ರೀತಿಯಾದಂತಹ ಮನೆಯನ್ನ ನಿರ್ಮಾಣ ಮಾಡ್ತೀವಿ. ಆದ್ರೆ ಈ ಪಕ್ಷಿಗಳೆಲ್ಲ ಏನ್ ಮಾಡ್ತವೆ? ಗೂಡು ಕಟ್ತವೆ. ಆ ರೀತಿಯಾಗಿ ನಾವು ಮನುಷ್ಯ ಏನಪ್ಪಾ ಅಂದ್ರೆ ಎಷ್ಟೊಂದು ಆಸೆ ದುರಾಸೆನ ಇಟ್ಕೊಂಡಿರ್ತೀವಿ. ಫಸ್ಟ್ ಒಂದು ಸೀಟಿನ ಮನೆ ಕಟ್ತೀವಿ, ಆಮೇಲೆ ಏನ್ ಮಾಡ್ಬೇಕು, ಈ ಸೀಟಿನ ಮನೆನ ನೆಕ್ಸ್ಟ್ RCC ಮಾಡ್ಬೇಕು, ಆಮೇಲೆ ಡೂಪ್ಲೆಕ್ಸ್ ಮನೆ ಕಟ್ಸ್ಬೇಕು ಅಂತ ಏನ್ ಮಾಡ್ತೀವಿ ನಾವು? ಆಸೆಗಳು ನಮ್ಮಲ್ಲಿ ಹೆಚ್ಚು ಆಗ್ತಾನೆ ಹೋಗ್ತವೆ. ಆದ್ರೆ ಪಕ್ಷಿಗಳೆಲ್ಲ ಹಂಗಿರ್ತದ? ಅವು ಏನಾದ್ರು ಡೂಪ್ಲೆಕ್ಸ್ ಮನೆ ನಮಗೆ 3 BHK 4 BHK ಮನೆ ಬೇಕು ಅಂತ ಕೇಳ್ತಾವ? ಇಲ್ಲ. ಅವ್ರಿಗೆ ನಿರ್ದಿಷ್ಟವಾಗಿ ಒಂದೇ ಒಂದು ಮನೆ ಇರ್ತದೆ. ಅದು ಯಾವ್ದು? ಗೂಡನ್ನ ಏನ್ ಮಾಡಿರ್ತವೆ? ಕಟ್ಕೊಂಡಿರ್ತವೆ. ಆದ್ರೆ ಮನುಷ್ಯ ಆ ರೀತಿಯಾಗಿ ಅಲ್ಲ. ಅವನೇನ್ ಮಾಡ್ತಾನೆ? ವಾಸ ಮಾಡಕ್ಕೋಸ್ಕರ ಮನೆಯನ್ನ ನಿರ್ಮಾಣ ಮಾಡ್ತಾನೆ. ಅವನಿಗೆ ಅತಿ ಹೆಚ್ಚು ಆಸೆ ಉಂಟಾಗದೆ ಯಾವಾಗ? ಈಗ ಸ್ಟಾರ್ಟಿಂಗ್ ಏನ್ ಮಾಡ್ತಾನೆ? ಗುಡಿಸಲಾಗಿರ್ತಾನೆ. ಆಮೇಲೆ ಅವನಿಗೆ ಏನ್ ಅನಿಸ್ತತೆ? ಸಿಟಿ ಮನೆ ಕಟ್ಸ್ಬೇಕು ಅನಿಸ್ತತೆ. ಆಮೇಲೆ ಏನು RCC ನ ಕಟ್ಟಣ ಅನಿಸ್ತತೆ. ಆಮೇಲೆ ಇನ್ನೂ ಹೆಚ್ಚು ದೊಡ್ಡದಾಗಿರೋ ಮನೆ ಕಟ್ಟಣ. ಈ ರೀತಿಯಾಗಿ ಮನುಷ್ಯನ ಆಸೆ ಸಾಕ್ತಾನೆ ಇರ್ತತೆ. ಆದ್ರೆ ಪಕ್ಷಿಗಳದು ಆಗಲ್ಲ. ಒಂದೇ ರೀತಿಯಾದಂತ ಏನ್ ಮಾಡ್ತವೆ ಇವು? ಗೂಡನ್ನ ಕಟ್ತವೆ. ಅದು ಹೇಗ್ ಕಟ್ತವೆ ಅಂದ್ರೆ ಕಡ್ಡಿ ಕಡ್ಡಿ ಕೂಡಿಸಿ ಏನ್ ಮಾಡ್ತವೆ? ಗೂಡನ್ನ ಪುಟ್ಟ ಹಕ್ಕಿಗಳು ಕಟ್ತವೆ. ಅಲ್ಲಿ ನೋಡ್ರಿ, ಪಕ್ಷಿಗಳಲ್ಲಿ ವಿಭಿನ್ನವಾದಂತ ಪಕ್ಷಿಗಳನ್ನ ನಾವು ನೋಡ್ತೀವಿ. ಅದ್ರಲ್ಲಿ ಈ ಪುಟ್ಟ ಹಕ್ಕಿ ಅನ್ನೋದು ಒಂದು ಪಕ್ಷಿ. ಅರ್ಥ ಆಯ್ತಾ? ಅವು ಏನ್ ಮಾಡ್ತಾವಪ್ಪ ಅಂದ್ರೆ ಕಸ, ಈ ಕಸಗಳೆಲ್ಲ ಇರ್ತಾವಲ್ಲ, ಎಲ್ಲೆಲ್ಲಿ ಕಸ ಸಿಗುತ್ತ ಅವನ್ನೆಲ್ಲ ಏನ್ ಮಾಡ್ತವೆ? ತಗೊಂಬಂದು ಎಣ್ಕೊಂಡ್ ಎಣ್ಕೊಂಡ್ ಏನ್ ಮಾಡ್ತಾವ ಅವು? ಗೂಡನ್ನ ಕಟ್ತವೆ. ಬಿರುಗಾಳಿಯ ವಿರುದ್ಧ ಯುದ್ಧ ಸಾರುವುದು ಪುಟ್ಟ ಹಕ್ಕಿ. ಆ ಪುಟ್ಟ ಹಕ್ಕಿ ಏನಪ್ಪಾ ಅಂದ್ರೆ ಮರದ ಮೇಲೆ ಏನ್ ಕಟ್ಟಿರ್ತದೆ? ಗೂಡನ್ನ ಕಟ್ಟಿರ್ತದೆ. ಬಿರುಗಾಳಿ ಏನ್ ಮಾಡ್ತದೆ? ಬೀಸಿದಾಗ ಏನ್ ಮಾಡ್ತದೆ? ಅದ್ರೊಂದಿಗೆ ಪುಟ್ಟ ಹಕ್ಕಿ ಯುದ್ಧವನ್ನ ಮಾಡುತ್ತೆ. ಸುರಿವ ಸೋನೆ ಮಳೆಗೆ ಹಂಚಿ ಮನೆಯೊಳಗೆ ಅಡಗಿದವು. ನಾವು ಮನುಷ್ಯರು ಏನ್ ಮಾಡ್ತೀವಿ? ಮಳೆ ಬಂದ ಕೂಡ್ಲೆ ಮನೆ ಒಳಗೆ ಹೋಗ್ತೀವಿ ತಾನೆ ಹಂಚಿ. ಮಳೆಗೆ ಏನ್ ಮಾಡ್ತೀವಿ? ಎದ್ರಿ ಹೋಗ್ಬಿಡ್ತೀವಿ ಒಳಗಡೆ. ಆದ್ರೆ ಗೂಡಿನಿಂದ ಹೊರ ಬಂದು ಕುಣಿಯುತ್ತಾ ಜಳಕ ಮಾಡುವುದು ಪುಟ್ಟ ಹಕ್ಕಿ. ಜಳಕ ಅಂದ್ರೇನು? ಸ್ನಾನ ಮಾಡೋದು. ಆದ್ರೆ ಮನುಷ್ಯ ನೋಡ್ರಿ, ಮಳೆಗೆ ಎದುರು ಏನ್ ಮಾಡ್ತಾನೆ? ಹೋಗ್ಬಿಡ್ತಾನೆ ಒಳಗಡೆ. ಆದ್ರೆ ಈ ಪುಟ್ಟ ಹಕ್ಕಿ ಗೂಡಿನಿಂದ ಹೊರಗಡೆ ಬಂದು ಏನ್ ಮಾಡ್ತದೆ? ಆ ಮಳೆಯಲ್ಲಿ ಕುಣಿದು ಜಳಕವನ್ನ ಮಾಡಿ ಏನ್ ಮಾಡ್ತದೆ? ಹಾರ್ತಾ ರೆಕ್ಕೆ ಬಡಿತಾ ಇರ್ತದೆ. ಆ ಮಳೆ ಬಂದ್ರು ಕೂಡ ಏನ್ ಮಾಡ್ತದೆ ಇದು ಪಕ್ಷಿ? ಗೂಡಿನಿಂದ ಹೊರ ಬರುತ್ತೆ. ಅದು ಯಾವ ಪಕ್ಷಿ? ಪುಟ್ಟ ಹಕ್ಕಿ.
ಪುಟ್ಟ ಹಕ್ಕಿ.
ನೆಕ್ಸ್ಟ್ ನೋಡ್ರಿ, ಕತ್ತಲೆ ಕಳೆದು ಬೆಳಕು ಹರಿದರು ನಿದ್ದೆಯಲ್ಲಿ ಮುಳುಗಿರುವವು. ಸೂರ್ಯನನ್ನು ಸ್ವಾಗತಿಸುತ್ತಾ ಗೀತೆ ಹಾಡುವುದು ಪುಟ್ಟ ಹಕ್ಕಿ. ಮೂಡಿದ ರೆಕ್ಕೆಗಳ ಮುರಿಯುವ ಜನರಿರುವವರು ಜಗದಲ್ಲಿ, ಅವರ ನಯನಾಂಬರದಲ್ಲಿ ಹಾರೆಂದರೆ ಹೇಗೆ ಹಾರುವುದು ಪುಟ್ಟ ಹಕ್ಕಿ. ಏನಪ್ಪಾ ಅಂದ್ರೆ ಕತ್ತಲೆ ಕಳೆದ್ರು. ಇವಾಗ ನಾವ್ ಎಷ್ಟ್ ಗಂಟೆಗೆ ಎದ್ದೇಳ್ತೀವಿ?
3 ಗಂಟೆಗೆ ಎದ್ದೇಳ್ತೀವಿ.
ಒಬ್ಬೊಬ್ರು ಒಂದು ವಿಭಿನ್ನವಾದಂತಹ ಟೈಮಿಂಗ್ಸ್ಗೆ ಎದ್ದೇಳ್ತಾರೆ, ಹೌದ್ ತಾನೆ? ಮಕ್ಕಳನ್ನ ಸುಮ್ನಿರತ್ತೆ. ಏ ಕೇಳ್ರಿ, ವಿಭಿನ್ನವಾದಂತ ಸಮಯದಲ್ಲಿ ಏನ್ ಮಾಡ್ತೀವಿ ನಾವು ಮನುಷ್ಯರು ಎದ್ದಾಳ್ತೀವಿ. ಅದೇ ರೀತಿಯಾಗಿ ಏನಪ್ಪಾ ಅಂದ್ರೆ ಕೆಲವೊಂದು ಪಕ್ಷಿಗಳು ಬೇಗ ಎದ್ದಾಳ್ತವೆ. ಅದೇ ಕೆಲವೊಂದು ಪಕ್ಷಿಗಳು ಸೂರ್ಯ ಏನೋ ಹುಟ್ಟಿದ್ರು ಕೂಡ ಕೆಲವೊಂದು ಪಕ್ಷಿಗಳು ಮುಂಜಾನೆ ಬೇಗ ಎದ್ದೇಳೋದಿಲ್ಲ. ಆ ರೀತಿಯಾಗಿ ಏನಪ್ಪಾ ಅಂದ್ರೆ ಕತ್ತಲೆ ಕಳೆದು ಬೆಳಕು ಹರಿದ್ರು ಕೂಡ ಏನೋ ಪಕ್ಷಿಗಳು ನಿದ್ದೆಯಲ್ಲಿ ಏನಾಗಿರ್ತವೆ, ಜರುಗಿರ್ತವೆ, ಮುಳುಗಿರ್ತವೆ. ಅಂದ್ರೆ ನಿದ್ದೆಯನ್ನ ಬೆಳಗ್ಗೆ ಕತ್ಲು ಕಳೆದು ಬೆಳಗಾದ್ರೇನು ಆ ಪಕ್ಷಿಗಳು ಅಂದ್ರೆ ಪುಟ್ಟ ಹಕ್ಕಿ ಏನ್ ಮಾಡ್ತಿರುತ್ತೆ, ನಿದ್ದೆಯನ್ನ ಮಾಡ್ತಾ ಇರುತ್ತೆ. ಸೂರ್ಯನನ್ನು ಸ್ವಾಗತಿಸುತ್ತಾ ಗೀತೆ ಹಾಡುವುದು ಪುಟ್ಟ ಹಕ್ಕಿ. ಏನಪ್ಪಾ ಅಂದ್ರೆ ಸೂರ್ಯ ಹುಟ್ಟಿದಾಗ ಅದು ಶಬ್ದ ಮಾಡುತ್ತಲ್ಲ, ಅದೇ ಅದರ ಗೀತೆ. ಅದನ್ನ ಏನ್ ಮಾಡ್ತದೆ, ಗೀತೆಯನ್ನ ಹಾಡುತ್ತಾ ಸೂರ್ಯನನ್ನ ಏನ್ ಮಾಡುತ್ತೆ ಪುಟ್ಟ ಹಕ್ಕಿ, ಸ್ವಾಗತವನ್ನ ಕೋರುತ್ತೆ. ಮೂಡಿದ ರೆಕ್ಕೆಗಳ ಮುರಿಯುವ ಜನರಿರುವವರು ಜಗದಲ್ಲಿ. ಕೆಲವೊಬ್ರು ಮನುಷ್ಯರು ಹೆಂಗಪ್ಪ ಅಂದ್ರೆ ಈಗ ಪಾರಿವಾಳ ಏನಾದ್ರೂ ಸಾಕ್ತಾ ಇರ್ತಾರೆ ಅನ್ಕೊಳ್ರಿ, ಅದನ್ನ ರೆಕ್ಕೆನ ಮುರಿದ್ ಬಿಡ್ತಾರೆ ಬೇಕಂತ, ಹೌದ್ ತಾನೆ? ಅದು ಹಾರಬಾರ್ದು ಅಂತ ಏನ್ ಮಾಡ್ತಾರೆ, ರೆಕ್ಕೆನ ಮುರಿತಾರೆ. ಆ ಪಕ್ಷಿ ಏನಪ್ಪಾ ಅಂದ್ರೆ ಅದ್ರ ಮೂಲ ಸ್ವಭಾವ ಏನಂದ್ರೆ ಇಡೀ ಪರಿಸರವನ್ನ ಆರದೇ ಆಗಿರ್ತತೆ. ಒಂದ್ ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಏನ್ ಮಾಡ್ತಿರುತ್ತೆ, ಅದು ಆರ್ತಾ ಇರುತ್ತೆ. ಆದ್ರೆ ಏನ್ ಮಾಡ್ತಾರೆ ಕೆಲವೊಬ್ರು ಜನ ಅದರ ರೆಕ್ಕೆಯನ್ನ ಮುರಿತಾರೆ. ಅವರ ನಯನಾಂಬರದಲ್ಲಿ ಹಾರೆಂದರೆ ಹೇಗೆ ಹಾರುವುದು ಪುಟ್ಟ ಹಕ್ಕಿ. ನಯನಾಂಬರ ಅಂದ್ರೆ ಕಣ್ಣು, ಅಂಬರ ಅಂದ್ರೇನು ಮನಸ್ಸು. ಅವ್ರು ಇಲ್ಲಿ ನೋಡ್ರಿ, ಅವರ ಕಣ್ಣಿನ ದೃಷ್ಟಿ ಅಥವಾ ಮನಸ್ಸಿನಿಂದ ಏನು, ಇವಾಗ ಕೆಲವೊಂದು ಹಕ್ಕಿಗಳಿಗೆ ನೀವು ರೆಕ್ಕೆನೆ ಮುರಿದಿರ್ತೀರಪ್ಪ, ಅದಕ್ಕೆ ಹಾರು ಅಂದ್ರೆ ನಿಮ್ ಕಣ್ಣಿನಿಂದ ಹಾರಕ್ ಸಾಧ್ಯನಾ? ಅವು ಪುಟ್ಟ ಹಕ್ಕಿ ಹಾರ್ತವ. ಅದೇ ಪುಟ್ಟ ಹಕ್ಕಿ ನಿಮ್ಮನ್ನ ಕೇಳ್ತೈತೆ, ಜನರು ನನ್ನ ರೆಕ್ಕೆಗಳನ್ನ ಮುರಿದರೆ ನಾನು ಹಾರು ಎಂದರೆ ಹೇಗೆ ಹಾರಲಿ ಅಂತ ಯಾವ್ ಕೇಳ್ತೈತೆ, ಪುಟ್ಟ ಹಕ್ಕಿ ಕೇಳ್ತತೆ. ಆ ರೀತಿಯಾದಂತ ಜನರು ಕೂಡ ಇದ್ದಾರೆ. ಯಾವ್ದಾದ್ರು ಇವಾಗ ಯಾವ್ದಾದ್ರು ಒಂದ್ ವ್ಯಕ್ತಿ ಸಾಧನೆ ಮಾಡ್ತಿದ್ದಾನಪ್ಪ ಅಥವಾ ಚೆನ್ನಾಗ್ ಓದ್ತಾ ಇದ್ದಾನಪ್ಪ ಅಂದ್ರೆ ಏನ್ ಮಾಡೋದು, ಕೆಲವೊಬ್ರು ಏನ್ ಮಾಡ್ತಾರೆ, ಕೆಡಿಸ್ತಾರೆ. ಅದೇ ರೀತಿಯಾಗಿ ಕೆಡಿಸಿ ಈಗ ಮಾನವನ ಬುದ್ಧಿನೇ ಇಲ್ದಂಗ್ ಮಾಡಿದ್ರಪ್ಪ. ಇವಾಗ ಒಬ್ಳು ಚೆನ್ನಾಗ್ ಓದ್ತಿರ್ತಾರೆ ಅಥವಾ ಚೆನ್ನಾಗ್ ಓದ್ತಿರ್ತಾರೆ ಅಂತ ಅನ್ಕೊಳ್ರಿ, ಅವನ್ ಮನಸ್ಸಿನ ಶಕ್ತಿಯನ್ನೇ ಕುಂದಿಸ್ತಾರೆ. ಅಂದ್ರೆ ಅವ್ನಿಗೆ ಬುದ್ಧಿನೇ ಇಲ್ದಿರೋ ರೀತಿಯಲ್ಲಿ ಮಾಡಿದ್ರೆ ಅವ್ನ್ ಮುಂದೆ ಓದ್ತಾನ? ಇಲ್ಲ ತಾನೆ. ಇಲ್ಲ, ನೀನ್ ಚೆನ್ನಾಗ್ ಓದು ಅಂತ ಅವಾಗ ಹೇಳಿದ್ರು ಓದ್ತಾರ? ಇಲ್ಲ. ಅದೇ ರೀತಿಯಾಗಿ ಏನು ಈ ಪುಟ್ಟ ಹಕ್ಕಿಯ ರೆಕ್ಕೆಗಳನ್ನು ಮುರಿದ್ರೆ ಹಾರು ಅಂತ ಅಂದ್ರೆ ಇದು ಹಾರುತ್ತಾ? ಇಲ್ಲ. ಅದೇ ರೀತಿಯಾಗಿ ಇದು ನಾನು ಯಾವ ರೀತಿ ಹಾರ್ಬೇಕು ಅಂತ ಕ್ವಶನ್ ಮಾರ್ಕ್ ತರ ಇದು ಹೇಳುತ್ತೆ. ನೆಕ್ಸ್ಟ್ ನೋಡ್ರಿ, ನೀವೆಷ್ಟು ತಡೆಗೋಡೆ ಕಟ್ಟಿದರೂ ಜಗದ ಅಂಗಳದಲ್ಲಿ ಆ ಮೂಲೆಯಿಂದ ಈ ಮೂಲೆಗೆ ಸದಾ ಹಾರುವುದು ಪುಟ್ಟ ಹಕ್ಕಿ. ಭೂಮಿಯಲ್ಲಿ ಭುಜಂಗನ ಭಯ, ಆಕಾಶದಲ್ಲಿ ಗಿಡುಗನ ಭಯ ಆವರಿಸಿದ್ದರೂ ಅಳುಕದ ರೆಕ್ಕೆ ಬಿಚ್ಚಿ ಹಾರುವುದು ಪುಟ್ಟ ಹಕ್ಕಿ. ಏನಪ್ಪಾ ಅಂದ್ರೆ ನೀವೆಷ್ಟೇ ಅಡೆತಡೆ ಕೊಟ್ರು ಅಂತಂದ್ರೆ ಇವಾಗ ಭೂಮಿ ಮೇಲೆ ಏನು ಎಷ್ಟೇ ಕಷ್ಟ ನೋವು ಏನೇ ಕೊಟ್ರು ಪಕ್ಷಿಗೆ ಏನ್ ಮಾಡ್ತದೆ ಅದು? ಆ ಮೂಲಿಂದ ಈ ಮೂಲೆಗೆ ಏನ್ ಮಾಡ್ತದೆ? ಹಾರುತ್ತೆ. ನೀವು ರೆಕ್ಕೆಯನ್ನ ಏನು ಕಟ್ ಮಾಡಿದ್ರು ಕೂಡ ಅದೇನ್ ಮಾಡುತ್ತೆ? ಎದುರದೆ ಅಥವಾ ಅಂಜದೆ ಏನ್ ಮಾಡುತ್ತೆ? ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಹಾರ್ತತೆ. ಭೂಮಿಯಲ್ಲಿ ಭುಜಂಗನ ಭಯ ಅಂತಂದ್ರೆ ಏನು? ಹಾವಿಗೆ ಇದು ಇರುತ್ತಾ? ಕಾಲು ಕೈ ಇರುತ್ತಾ? ಇಲ್ಲ. ಆದ್ರೆ ಅದು ಹಾವೇನು ಭುಜವನ್ನೇ ಇಟ್ಕೊಂಡಿರುತ್ತೆ. ಹಾವಿಗೆ ಭುಜ ಇರೋದಕ್ಕೋಸ್ಕರ ನಾವೇನ್ ಹೇಳ್ತೀವಿ? ಭುಜಂಗ ಅಂತ ಕರಿತೀವಿ, ಹೌದ್ ತಾನೆ? ಅವಾಗ ಅಲ್ಲಿ ಏನು ಹಾವು ಬರ್ತಾನೆ. ಇವಾಗ ನೋಡ್ರಿ, ಯಾವುದೇ ಪಕ್ಷಿಯಲ್ಲಿ ಗೂಡು ಕೆಳಗಿನ ಇದ್ರಲ್ಲಿ ಕಟ್ಟುತ್ತಾ, ಮರದ ಕೆಳಗಿನ ಕೊಂಬೆಯಲ್ಲಿ ಕಟ್ಟುತ್ತಾ, ಅತ್ಯಂತ ಎತ್ತರವಾಗಿ ಏನೋ ಕೊಂಬೆಯಲ್ಲಿ ಕಟ್ಟುತ್ತೆ. ಅದು ಯಾಕೆ ಅಂತಂದ್ರೆ ತನ್ನನ್ನ ತಾನು ರಕ್ಷಣೆ ಮಾಡ್ಕೊಳಕ್ಕೋಸ್ಕರ ಏನ್ ಮಾಡುತ್ತೆ? ಮರದ ಎತ್ತರದ ಕೊಂಬೆಗಳಲ್ಲಿ ಅದು ಕಟ್ಟುತ್ತೆ. ನೆಕ್ಸ್ಟ್ ನೋಡ್ರಿ, ಅದೇನ್ ಮಾಡ್ತದೆ? ಎಷ್ಟೇ ಅಡೆ ತಡೆ ಬಂದ್ರು ಕೂಡ ಜಗದಲ್ಲಿ ಏನೇ ಕಷ್ಟ ಕೊಟ್ರು ಏನ್ ಮಾಡುತ್ತೆ ಅದು? ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ, ಒಂದು ಮೂಲೆಯಿಂದ ಮತ್ತೊಂದು ಮೂಲೆಗೆ ಏನ್ ಮಾಡ್ತದೆ ಅದು? ಹಾರುತ್ತೆ. ಅದು ಯಾವ ಹಕ್ಕಿ ಅಂದ್ರೆ ಅದು ಪುಟ್ಟ ಹಕ್ಕಿ. ನೋಡ್ರಿ, ಭೂಮಿಯಲ್ಲಿ ಭುಜಂಗನ ಭಯ ಅಂದ್ರೆ ಹಾವಿನ ಭಯ, ಆಕಾಶದಲ್ಲಿ ಗಿಡುಗನ ಭಯ ಅಂತಂದ್ರೇನು? ಇವಾಗ ಆ ರೀತಿಯಾಗಿ ಏನೋ ಹಿಡ್ಕೊಂಡ್ಬಿಡುತ್ತಲ್ಲ, ಅದ್ರ ಭಯ ಇದ್ರು ಕೂಡ, ಅದ್ರ ಭಯ ಆವರಿಸಿದ್ರು ಕೂಡ ಅದೇನ್ ಮಾಡುತ್ತದೆ? ಅವು ಯಾವ್ದಕ್ಕೂ ಅಳುಕದೆ ಏನ್ ಮಾಡುತ್ತೆ ಅದು? ನಿಶ್ಚಿಂತೆಯಾಗಿ ಸಂತೋಷವಾಗಿರಲು ಏನ್ ಮಾಡುತ್ತೆ? ತನ್ನ ಕರ್ತವ್ಯವನ್ನ ನಿರ್ವಹಿಸುತ್ತೆ. ಅಂದ್ರೆ ರೆಕ್ಕೆಯನ್ನ ಬಿಚ್ಚಿ ಹಾರ್ತಾ ಇರುತ್ತೆ. ಈಗ ನಾವೇನಪ್ಪಾ ಅಂದ್ರೆ ನಮ್ಗೆ ಏನಾದ್ರೂ ಒಂದ್ ಕಷ್ಟ ಬಂದ್ರೆ ನಾವೇನ್ ಮಾಡ್ತೀವಿ? ಅಥವಾ ಕಷ್ಟ ಇನ್ನೇನ್ ಬರುತ್ತೆ ಅಂದ ತಕ್ಷಣ ಏನ್ ಮಾಡ್ತೀವಿ? ಚಿಂತೆ ಮಾಡಕ್ ಶುರು ಮಾಡ್ತೀವ? ಆಮೇಲೆ ಆ ಕಷ್ಟನ ಹೇಗ್ ಪಾರ್ವಾಗ್ಬೇಕು ಅಂತ ಯೋಚನೆ ಮಾಡಲ್ಲ. ನಮಗೆ ಇಂಥದ್ ಬಂತಲ್ಲ ಬಂತಲ್ಲ ಅಂತ ಯೋಚನೆ ಮಾಡ್ತೀವಿ. ಅಥವಾ ನಮಗೆ ಇನ್ನೇನ್ ಅಪಾಯ ಬರ್ಬೇಕಾದ್ರೂ ಹಂಗೆ ಯೋಚನೆ ಮಾಡ್ತಿರ್ತೀವಿ ತಾನೆ. ಅದೇ ರೀತಿಯಾಗಿ ಅದ್ರ ಈ ಪುಟ್ಟ ಹಕ್ಕಿ ತನಗೆ ಅಪಾಯ ಐತಿ, ಅದು ಗಿಡಗನಿಂದ ಮತ್ತೆ ಭುಜಂಗನಿಂದ ಅಪಾಯ ಇದ್ರೂ ಕೂಡ ಇದು ಏನ್ ಮಾಡುತ್ತೆ? ನಿಶ್ಚಿಂತವಾಗಿ ಏನು ತನ್ನ ಸಂತೋಷಕ್ಕೋಸ್ಕರ ಏನ್ ಮಾಡುತ್ತೆ ಇದು? ಯಾರ ಬಗ್ಗೆ ಯೋಚನೆ ಮಾಡದೆ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಏನ್ ಮಾಡುತ್ತೆ ಇದು? ಹಾರುತ್ತಾ ಇರುತ್ತೆ. ತನ್ನ ರೆಕ್ಕೆಯನ್ನ ಬಿಚ್ಚಿ ಹಾರುತ್ತಾ ಮೂಲೆಯಿಂದ ಮೂಲೆಗೆ ಏನ್ ಮಾಡ್ತಾ ಇದು? ಚಲನೆಯನ್ನ ಮಾಡುತ್ತೆ. ಅದು ಯಾವುದು? ಪುಟ್ಟ ಹಕ್ಕಿ. ಈ ರೀತಿಯಾಗಿ ಮನುಷ್ಯನು ಕೂಡ ಇರ್ಬೇಕು ಅನ್ನೋದು ಇದ್ರ ಆಶಯ. ಆಯ್ತಾ? ಅರ್ಥ ಆಯ್ತಾ? ಇದ್ರ ಕೊನೆ ಆಶಯ ನೋಡ್ರಿ, ಏನಂದ್ರೆ ಅಂದ್ರೆ ಮನುಷ್ಯ ಏನ್ ಮಾಡ್ಬೇಕಂದ್ರೆ ಈ ಪುಟ್ಟ ಹಕ್ಕಿಯ ತರ ಯಾವುದೇ ರೀತಿಯಾದ ಅತಿ ಆಸೆ ಇಟ್ಕೋಬಾರ್ದು. ಒಂದ್ ಗೂಡು ಕಟ್ಟಿ ಅದ್ರಲ್ಲೇ ಏನ್ ಮಾಡುತ್ತೆ, ವಾಸವನ್ನ ಮಾಡ್ತಾ ಇರುತ್ತೆ. ಆಮೇಲೆ ಇದಕ್ಕೆ ಯಾವುದೇ ರೀತಿಯಾದಂತ ಕಷ್ಟ ಬಂದ್ರೆ ಏನ್ ಮಾಡ್ತತೆ, ಅದಕ್ಕೆ ಅಳಕದೆ ಅತ್ಯಂತ ಸಂತೋಷವಾಗಿ ನಾವು ಜೀವನವನ್ನ ನಡೆಸ್ಬೇಕು. ಮತ್ತೇನ್ ಮಾಡ್ಬೇಕು? ಮತ್ತೇನ್ ಹೇಳಿದ್ದಾರೆ? ಯಾರೇ ನಮಗೆ ಏನೇ ರೆಕ್ಕೆಗಳನ್ನು ಅದಕ್ಕೆ ಅಕ್ಕಿ ಮುರಿದ್ರು ಕೂಡ ಅದೇನ್ ಮಾಡುತ್ತೆ, ಆರೋಗ್ಯ ನಿಲ್ಸುತ್ತಾ ಇಲ್ಲ. ಅದೇ ರೀತಿಯಾಗಿ ನಮಗೆ ಯಾರೇ ಏನೇ ಕಷ್ಟ ಕೊಟ್ರು ಏನ್ ಮಾಡ್ಬೇಕು ನಾವು? ನಮ್ಮ ಸ್ವಭಾವ, ನಮ್ಮ ಸ್ವಾಭಾವಿಕ ಗುಣಗಳು ಏನಿರ್ತಾವ ಅವನ್ನ ನಾವು ನಿರ್ವಹಿಸ್ಲೇಬೇಕು. ಅರ್ಥ ಆಯ್ತಾ? ಕೆಲವೊಬ್ರು ಒಬ್ರು ಸುಳ್ಳು ಹೇಳ್ಬಾರ್ದು ಅಂತ ಜೀವನದಾಗ ಅನ್ಕೊಂಡಿರ್ತಾರೆ, ಅದನ್ನ ಯಾವತ್ತೂ ಮಾಡ್ಬಾರ್ದು. ಆಮೇಲೆ ಏನು, ಯಾರಿಗೂ ನಾನು ಹೆದ್ರದೇ ಇಲ್ಲಪ್ಪ ಅಂತ ಬದುಕ್ತಾರೆ, ಅದನ್ನೇ ಮುಂದುವರಿಸ್ಬೇಕು. ಯಾರಾದ್ರೂ ಎದುರಿಸಿದ್ರು ಕೂಡ ಎದುರ್ಬಾರ್ದು, ಯಾರಾದ್ರೂ ಸುಳ್ಳು ಹೇಳು ಅಂದ್ರು ಕೂಡ ಹೇಳ್ದೆ ಬದುಕ್ಬೇಕು. ಈ ರೀತಿಯಾಗಿ ಕೆಲವೊಂದು ಮನುಷ್ಯ ಏನ್ ಮಾಡ್ತಾನೆ, ಒಂದು ನಿರ್ದಿಷ್ಟವಾದಂತಹ ಒಂದು ವಿಷಯದ ಬಗ್ಗೆ ಇಟ್ಕೊಂಡಿರ್ತಾನೆ ಅಥವಾ ಗುರಿಯನ್ನ ಇಟ್ಕೊಂಡಿರ್ತಾನೆ. ಆಯ್ತಾ? ಯಾರಾದ್ರೂ ಇಟ್ಕೊಂಡಿರ ನೀವಂಗೆ? ನಾನ್ ಕ್ಲಾಸ್ ತುಂಬಾ ತರಲೆ ಮಾಡ್ತಿರ್ತಾರೆ, ಅದೇ ನಿನ್ ಪೀಳ್ನೆ ಮಾತ್ರ ನಿಂದಲ್ಲ ಇರ್ಬೇಕು ಅನ್ನೋದು ಇದ್ರ ಆಶಯ. ಅರ್ಥ ಆಯ್ತಾ? ಕ್ವಶನ್ ಕೇಳ್ತೀನಿ, ಮಾಸ್ ಆನ್ಸರ್ ಹೇಳಂಗಿಲ್ಲ, ಗುಂಪಿನಾಗೆ ಯಾರು ಉತ್ತರ ಕೊಡಂಗಿಲ್ಲ. ಅರ್ಥ ಆಯ್ತಾ? ಪುಟ್ಟ ಹಕ್ಕಿ ಗೂಡನ್ನು ಹೇಗೆ ಕಟ್ಟುತ್ತದೆ? ಮಾಸ್ ಆನ್ಸರ್ ಹೇಳಂಗಿಲ್ಲ ಅಂದೆ. ಗೀತೆಯನ್ನು ಹಾಡುತ್ತಾ ಪುಟ್ಟ ಹಕ್ಕಿ ಯಾರನ್ನು ಸ್ವಾಗತಿಸುತ್ತದೆ? ಜಗದಲ್ಲಿ ಎಂತಹ ಜನರಿರುವರು? ಪುಟ್ಟ ಹಕ್ಕಿ ಜಗದ ಅಂಗಳದಲ್ಲಿ ಹೇಗೆ ಹಾರುತ್ತದೆ? ಭೂಮಿ ಆಕಾಶದಲ್ಲಿ ಪುಟ್ಟ ಹಕ್ಕಿ ಯಾರ ಭಯವಿದೆ? ಭುಜಂಗ ಮತ್ತೆ ಭಯವಿದೆ. ಅರ್ಥ ಆಯ್ತಾ? ಅರ್ಥ ಆಯ್ತಾ?